ಹನ್ನೊಂದು ತಿಂಗಳು ಹದಿನೆಂಟು ದಿನಗಳೊಂದಿಗೆ ನಮ್ಮ ಸಂವಿಧಾನದ ಕರಡು ನವೆಂಬರ್ ಇಪ್ಪತ್ತ ಆರರಂದು ಪೂರ್ತಿಗೊಂಡಿತು. ಅದನ್ನು ನಾವು ಸಂವಿಧಾನದ ದಿನ ಎಂದು ಆಚರಿಸುತ್ತೇವೆ. ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತ ನಾಲ್ಕರಂದು ಕೈಬರಹ ಸಂವಿಧಾನಕ್ಕೆ ಸಹಿ ಹಾಕಲಾಯಿತು. ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತ ಆರರಂದು ಕಾನೂನಾತ್ಮಕವಾಗಿ ನಮ್ಮ ಸಂವಿಧಾನವನ್ನು ಜಾರಿಗೊಳಿಸಲಾಯಿತು. ಇದನ್ನೇ ನಾವು ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವವಾಗಿ ಆಚರಿಸಿದ್ದೇವೆ. ಪ್ರತಿ ವರ್ಷ ನಮ್ಮ ರಾಷ್ಟ್ರದಲ್ಲಿ ಆಚರಿಸುವ ಹಾಗೆ ಈ ವರ್ಷವೂ ಸಹ ರಾಜ್ಪಾಥ್ ಕಿಂಗ್ಸ್ ವೇ ಎಂಬ ಹೆಸರಿದ್ದಂತಹ Kartavya Path, the path of duty ಎಂಬ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ನಮ್ಮ ಎಪ್ಪತ್ತ ಏಳನೇ ರಿಪಬ್ಲಿಕ್ ಡೇಯು ಸಾವಿರಕ್ಕಿಂತ ಹೆಚ್ಚಿನ ಸ್ಪೆಷಲ್ ಅತಿಥಿಗಳೊಂದಿಗೆ ನಡೆಯಿತು. ಭಾರತದ ಎಲ್ಲ ಕಡೆಯಲ್ಲೂ ನಮ್ಮ ರಿಪಬ್ಲಿಕ್ ಡೇಯನ್ನು ಆಚರಿಸಿದ್ದೆವು. ಆದರೆ ಈ ಆಚರಣೆಯ ಸಂದರ್ಭದಲ್ಲಿ ಎಷ್ಟು ಮಂದಿ ರಿಪಬ್ಲಿಕ್ನ ಕುರಿತು, ಭಾರತದ ಕುರಿತು, ಭಾರತೀಯರ ಕುರಿತು ಚರ್ಚಿಸಿದ್ದೀವಿ ಎಂಬುದನ್ನು ಪ್ರಶ್ನಿಸಬೇಕು. ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವವೆಂದರೆ ಕೇವಲ ಕೆಲವರ ಕೈಯಲ್ಲಿ ಮಾತ್ರ ಅಧಿಕಾರ, ಅವಕಾಶಗಳು ಕೇಂದ್ರೀಕೃತಗೊಳ್ಳದೆ, ಸೀಮಿತಗೊಳ್ಳದೆ ಭಾರತದ ಪ್ರತಿಯೊಂದು ನಾಗರಿಕರಿಗೂ, ಪ್ರಜೆಗಳಿಗೂ ಸಮಾನವಾಗಿ ಅಧಿಕಾರದಲ್ಲಿ ಅವಕಾಶಗಳು ಸಿಗುವಂತಹ ಒಂದು ಆಶಯವಾಗಿದೆ ರಿಪಬ್ಲಿಕ್ ಎಂಬುದು. ಪ್ರಧಾನಮಂತ್ರಿಯಾದಂತಹ ಮೋದಿಜಿರವರಿಗೆ ಶಿಕ್ಷಣಕ್ಕಿರುವಂತಹ ಅವಕಾಶ, ಉದ್ಯೋಗಕ್ಕಿರುವಂತಹ ಅವಕಾಶ, ಅಧಿಕಾರಕ್ಕಿರುವಂತಹ ಅವಕಾಶ ನಮಗೂ ನಿಮಗೆಲ್ಲರಿಗೂ ಸಮಾನವಾಗಿ ದೊರಕುವಂತಹ ಒಂದು ಆಶಯವಾಗಿದೆ ರಿಪಬ್ಲಿಕ್ ಎಂಬುದು. ಆದರೆ ಎಷ್ಟರ ಮಟ್ಟಿಗೆ ಆ ರಿಪಬ್ಲಿಕ್ ಎಂಬ ಆಶಯ ಇಂದು ನಮ್ಮ ಚಾಲ್ತಿ ಭಾರತದಲ್ಲಿ ನಮಗೆ ಸಿಗುತ್ತಿದೆ? ಆರ್ಟಿಕಲ್ ಇಪ್ಪತ್ತ ಐದರಿಂದ ಇಪ್ಪತ್ತ ಎಂಟರ ತನಕ ನಮ್ಮ ಭಾರತದಲ್ಲಿ ಒಂದು ಧರ್ಮವನ್ನು ಸ್ಥಾಪಿಸಿ ಆ ಧರ್ಮದ ಅನುಸಾರವಾಗಿ ಬದುಕಲು, ಧರ್ಮವನ್ನು ಪ್ರಚಾರಗೊಳಿಸುವಂತಹ ಸಂಪೂರ್ಣ ಹಕ್ಕು, ಅವಕಾಶ ನಮಗಿದೆ. ಆರ್ಟಿಕಲ್ ಇಪ್ಪತ್ತ ಒಂಬತ್ತು ಪ್ರೊಟೆಕ್ಷನ್ ಆಫ್ ಕಲ್ಚರ್, ನಮ್ಮ ಸಂಸ್ಕಾರವನ್ನು, ಭಾಷೆಯನ್ನು, ಲಿಪಿಯನ್ನು ಸಂರಕ್ಷಿಸಿರುವಂತಹ ಹಕ್ಕು ನೀಡುತ್ತದೆ. ರೈಟ್ ಟು ಅಡ್ಮಿಷನ್, ಯಾವುದೇ ವರ್ಗ, ಜಾತಿ, ಧರ್ಮ ಎಂಬ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾಗಿ ಶಿಕ್ಷಣವನ್ನು ಪಡೆಯುವ ಅವಕಾಶ ನೀಡುತ್ತದೆ. ಅದೇ ರೀತಿಯಲ್ಲಿ ಆರ್ಟಿಕಲ್ ಮೂವತ್ತು ಧಾರ್ಮಿಕವಾಗಿ, ಭಾಷಾತ್ಮಕವಾಗಿ ನಮಗೆ ಸಂಸ್ಥೆಯನ್ನು ಸ್ಥಾಪಿಸಲು, ಸಂಸ್ಥೆಯನ್ನು ನಡೆಸಲು ನಮಗೆ ಅವಕಾಶ ನೀಡುತ್ತದೆ. ಅದೇ ರೀತಿಯಲ್ಲಿ ಆರ್ಟಿಕಲ್ ಮೂವತ್ತು ನೋ ಡಿಸ್ಕ್ರಿಮಿನೇಷನ್ ಇನ್ ಏಡ್, ಸರ್ಕಾರದ ಸವಲತ್ತುಗಳಲ್ಲಿ, ಸರ್ಕಾರದ ಅನುದಾನಗಳಲ್ಲಿ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲದೆ ಪ್ರತಿ ಧಾರ್ಮಿಕ ಸಂಸ್ಥೆಗಳಿಗೂ ಒದಗಿಸುವ, ಪಡೆಯುವ ಹಕ್ಕು ಇದೆ. ಆದರೆ ಇಂದು ಎಷ್ಟರ ಮಟ್ಟಿಗೆ ನಮಗೆ ಅವಕಾಶಗಳು ಸಿಗುತ್ತಿದೆ ಎಂದು ನಾವು ಚಿಂತಿಸಬೇಕು.
ಪ್ರೀತಿಯರೇ, ಚಾಲ್ತಿ ಭಾರತವನ್ನು ನೋಡುವುದಾದರೆ ನಮ್ಮ ರಾಜಕೀಯ ನೇತಾರರು ಅಲ್ಪಸಂಖ್ಯಾತರನ್ನು ರಾಜಕೀಯ ಬಂಡವಾಳವನ್ನಾಗಿಸಿಕೊಂಡು ಅವರ ಕಾನೂನಾತ್ಮಕ ಸಾಂವಿಧಾನಿಕ ನಿಯಮಗಳನ್ನು ಉಲ್ಲಂಘಿಸಿ ಪ್ರಜೆಗಳನ್ನು, ನಾಗರಿಕರ ಹಕ್ಕುಗಳನ್ನು ಯಾವುದೇ ಮಾನ್ಯತೆಯನ್ನು ನೀಡದೆ ತಮ್ಮ ಅಜೆಂಡಾಗಳನ್ನು ಜಾರಿಗೊಳಿಸುತ್ತಿದ್ದಾರೆ. ನಾವು ಭಾರತೀಯರು, we the people of India ಎಂಬ ಏಕತೆಯ ಮನೋಭಾವವನ್ನು ಕೋಮು ಗಲಭೆಗಳ ಮುಖಾಂತರ ನಾನು, ನೀನು, ನೀವು ಎಂಬ ಭೇದ ಭಾವಗಳಿಂದ ಒಡೆದು ಧ್ವಂಸಗೊಳಿಸುತ್ತಿದ್ದಾರೆ. ಇವುಗಳ ಮೂಲಕ ರಾಷ್ಟ್ರದ ಪ್ರಜೆಗಳಿಗೆ ಕೋಮು ಗಲಭೆಗಳ ಚರ್ಚೆಗಳಿಗೆ ಅವಕಾಶ ಮಾತ್ರ ನೀಡುತ್ತಿದ್ದಾರೆ. ರಾಷ್ಟ್ರದಲ್ಲಿ ನೋಡುವುದಾದರೆ ಬಡವರು ಬಡವರಾಗಿಯೇ ಉಳಿಯುತ್ತಿದ್ದಾರೆ, ನಿರುದ್ಯೋಗದ ಸಂಖ್ಯೆ ಹೆಚ್ಚುತ್ತಲೇ ಇದೆ, ಅನಕ್ಷರಸ್ಥರು ಹೆಚ್ಚು ಅನಕ್ಷರಸ್ಥರಾಗಿ ಮಾರ್ಪಡುತ್ತಿದ್ದಾರೆ, ಹಿಂಸಾತ್ಮಕ ಘಟನೆಗಳು ನಡೆಯುತ್ತಿದೆ, ಸಮುದಾಯಗಳ ನಡುವೆ, ಸಮೂಹಗಳ ನಡುವೆ ವಿರೋಧಗಳು, ಗಲಭೆಗಳು ನಡೆಯುತ್ತಲೇ ಇದೆ. ಆದರೆ ಯಾವ ರೀತಿಯಲ್ಲಿ ನಮ್ಮ ರಾಷ್ಟ್ರದ ಅಭಿವೃದ್ಧಿ ಕ್ರಮ ನಡೆಯಬೇಕೋ ಅದಕ್ಕೆ ಯಾವುದೇ ಆದಂತಹ ಮೌಲ್ಯಗಳು ನೀಡದೆ ತಮ್ಮ ಅಜೆಂಡಾಗಳನ್ನು ಈಗಲೂ ಸುಮ್ಮನೆ ಯಾವುದೇ ವಿರೋಧಗಳಿಲ್ಲದೆ, ಚರ್ಚೆಗಳಿಲ್ಲದೆ ಅವರು ಜಾರಿಗೊಳಿಸುತ್ತಾ ಇದೆ. ಪ್ರೀತಿಯರೇ, ಭಾರತವನ್ನು ಅಭಿವೃದ್ಧಿಗೊಳಿಸಬೇಕಾದಂದು ನಮ್ಮ ಕರ್ತವ್ಯವಾಗಿದೆ. ಆದುದರಿಂದ ನಾವು ಭೇದ ಭಾವವಿಲ್ಲದೆ, ನಾವು ಭಾರತೀಯರು ಎಂಬ ಏಕತೆಯ ಮನೋಭಾವದಿಂದ ಒಗ್ಗಟ್ಟಾಗಿ, ಒಂದಾಗಿ, ಸಾಂವಿಧಾನಿಕವಾಗಿ ನಮ್ಮ ಭಾರತದ ಹಕ್ಕನ್ನು ಪ್ರತಿಯೊಬ್ಬರಿಗೂ ತಲುಪುವ ಹಾಗೆ ಯಾರೂ ವಂಚಿಸಲ್ಪಡದೆ ನಮಗೆ ಒಂದು ಒಳ್ಳೆಯ ಅಭಿವೃದ್ಧಿಯ ಭಾರತವನ್ನು ನಿರ್ಮಾಣಗೊಳಿಸಬೇಕು. ಆ ನಿರ್ಮಾಣದ ಚಿಂತನೆಗಳು ಇಂತಹ ರಿಪಬ್ಲಿಕ್ ಡೇ ಆಚರಿಸುವಾಗ, ಸಂವಿಧಾನಿಕ ದಿನ ಆಚರಿಸುವಾಗ, ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವಾಗ ನಮಗೆ ಚರ್ಚಿಸಬೇಕು. ಕೇವಲ ಕೋಮು ಗಲಭೆಗಳಿಗೆ ನಮ್ಮ ಚಿಂತನೆಗಳನ್ನು ಇಟ್ಟು ಹಕ್ಕುಗಳಿಂದ ವಂಚಿತರಾಗುವಂತಹ ಒಂದು ಸಮೂಹವಾಗಿ ಭಾರತೀಯ ಪ್ರಜೆಗಳಾಗಿ ನಾವು ಮಾರ್ಪಾಡುಗೊಳ್ಳಬಾರದು.